Koppa ತಾಲೂಕಿನ ಹಿರೇಕೋಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂದೇಶ್ ಶೆಟ್ಟಿಯವರ ಮಗಳು ಹದಿನಾಲ್ಕು ವರ್ಷದ ಶಮಿತಾ ಶೆಟ್ಟಿ ಮೃತ ದುರ್ದೈವಿ. ಮೊರಾರ್ಜಿ ಬಾಲಕಿಯರ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಶಮಿತಾ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಇಂದು ಬೆಳಿಗ್ಗೆ ಬೆಳಕಿಗೆ ಬಂದಿದೆ. ಒಂಬತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಶಮಿತಾ ಸಾವಿನ ಕಾರಣ ಇನ್ನೂ ತಿಳಿದು ಬಂದಿಲ್ಲ.
ಇದು ಅವಳೇ ಮಾಡ್ಕೊಂಡಿದ್ದಲ್ಲ ಆ ಥರ. ಬಟ್ ಈಗ ತಮ್ಮ ಗಮನಕ್ಕೆ ಬಂದಿದ್ದಾಗ ಏನಿದೆ ಸರ್?
ಈಗ ಬೆಳಿಗ್ಗೆ ಅಸಿಸ್ಟೆಂಟ್ ಕಮಿಷನರ್ ಮೆಸೇಜ್ ಕಳಿಸಿದ್ದಾರೆ ಕಳಿಸಿದ್ರು ನನಗೆ ಸೆವೆನ್ ಓ ಕ್ಲಾಕಿಗೆ ಈ ಥರ ಆಗಿದೆ ಅಂತ.
ಹಾಂ ಹಾಂ ಹಾಂ
ಇಮಿಡಿಯೇಟ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಸಿ ಇ ಒ ಮೇಡಮ್ಗೆ ಇಬ್ಬರಿಗೆ ತೊಗೊಂಡ ತಕ್ಷಣ ಅವರು ಹೈಯರ್ ಅಥಾರಿಟಿ ಇಂಟಿಮೇಷನ್ ಮಾಡಿದ ಮೇಲೆ ಡಿ ಸಿ ಅವರಿಲ್ಲ, ನೀವು ಎರಡನೇ ಸರಿ ಅದೇ ಜಾಗದಲ್ಲಿ ಆಗಿರೋದ್ರಿಂದ ಖುದ್ದಾಗಿ ನೀವೇ ಹೋಗಿಬಿಡಿ, ನೀವೇ ಹೋಗಿ ಮಾನಿಟ್ರ್ ಮಾನಿಟ್ರ್ ಮಾಡಿ ಅಂತ ಹೇಳಿದರು.
ಹಾಂ ಹಾಂ ಹಾಂ
ಸೊ ಅದಕ್ಕೋಸ್ಕರ ನಾನೇ ಬಂದಿದ್ದೀನಿ.
ಹಾಂ
ಈಗ ಅವರು ಸೋಕೋ ಟೀಮ್ನವರು, ಎಫ್ ಎಸ್ ಎಲ್ ಟೀಮ್ನವರು ಬಂದಿದ್ದಾರೆ.
ಹ್ಞೂ ಎಫ್ ಎಸ್ ಎಲ್ ಟೀಮ್ನವ್ರು ಬಂದಿದ್ದಾರೆ, ಈಗಾಗಲೇ ಮಾಡ್ತಾ ಇದ್ದಾರೆ.
ಸೋಕೋ ಸೋಕೋ ಟೀಮ್ನವರು ಬಂದಿದ್ದಾರೆ, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಬಂದಿದ್ದಾರೆ, ವೆರಿಫೈ ಮಾಡ್ತಾ ಇದ್ದಾರೆ.
ಸರಿ. ಹ್ಞೂ ಹ್ಞೂ ಹ್ಞೂ
ಸೊ ಕ ಇನ್ನು ಫರ್ದರ್ ಸ್ಟೂಡೆಂಟ್ಸ್ ಜೊತೆಗೆ ಇಂಟ್ರಾಕ್ಷನ್, ಡಿ ಎಸ್ ಪಿ ಅವ್ರ ಜೊತೆಗೂ ಕಂಟಿನ್ಯೂಸಲ್ಲಿ ಟಚ್ಚಲ್ಲಿದ್ದೀನಿ. ಈಗ ಡಿ ಎಸ್ ಪಿ ಅವರು ಮಾರ್ನಿಂಗ್ ಇಲ್ಲೇ ಇದ್ದೆ ಏನೋ ಅಂತ ಹೇಳಿದರು.
ಹ್ಞೂ ಹ್ಞೂ
ಇವಾಗ ಮನೆಗೆ ಹೋಗಿದ್ದಾರೆ, ವಾಪಸ್ ಬರ್ತಾರೆ.
ಹ್ಞೂ
ಕೂಲಂಕುಷವಾಗಿ ಚೆಕ್ ಮಾಡ್ತೇವೆ, ಪರಿಶೀಲನೆ ಮಾಡ್ತೇವೆ ಏನಾಗಿದೆ ಅಂತೇಳಿ.
ಹ್ಞೂ
ಫಸ್ಟು ಪೊಲೀಸ್ ಇಲಾಖೆಯವರು ತನಿಖೆ ಮಾಡ್ತಾರೆ,
ಸರ್, ಈಗ ಜನಗಳು ಮಾತಾಡೋ ಪ್ರಕಾರ ಈಗ ಯಾರೋ ಒಂದು ಮಗು, ಅಂದರೆ ನಾವು ಕೇಳಲಿಲ್ಲ ಸರ್, ಒಂದು ಮಗು ಹೇಳ್ತೆ ಅಂತ ರಾತ್ರಿ ಹನ್ನೊಂದು ಗಂಟೆ ಒಬ್ಬ ಜೆಂಟ್ಸ್ ವಾರ್ಡನ್ ಒಳಗಡೆ ಬಂದಿದ್ದರು ಅಂತ. ಬಟ್ ಅದ್ರ ಬಗ್ಗೆ ಏನಾದ್ರು ನೀವು ತನಿಖೆ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಮಾಡ್ತೀರಾ?
ಮಾಡಬೇಕು, ಚೆಕ್ ಮಾಡಿ.
ಮಾಡ್ತೀರಿ. ಹಾಂ, ಒಂದು
ಡೈಲಿ ಹನ್ನೊಂದು ಗಂಟೆ ನಂತರ ಇಲ್ಲಿ ladies ಬರ್ತಾರೆ,
ಮೇಯ್ನಾಗಿ ಸಿ ಸಿ ಕ್ಯಾಮ್ರಾ ಇಲ್ಲ ಸರ್. sir first C C ಕ್ಯಾಮ್ರದ ವ್ಯವಸ್ಥೆ ಮಾಡೋಕ್ಕೆ ಹೇಳಿ.
ಹ್ಞೂ
ಹನ್ನೊಂದು ಗಂಟೆವರೆಗೆ ಜೆಂಟ್ಸೇ ಅಲ್ಲಿ ನೋಡ್ಕೊಳ್ತಾರೆ ಅಂತ.
ಈಗ ಅದನ್ನು ನಾವು ಅದನ್ನು ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಪ್ರತಿಯೊಬ್ಬರು.
ಇದು ಆಗಿರೋದು ಹನ್ನೊಂದು ಗಂಟೆ ಸರ್. ಪೇರೆಂಟ್ಸಿಗೆ ಹೇಳಲಿಲ್ಲ, ಹನ್ನೊಂದು ಗಂಟೆಗೆ ಆಗಿದೆ.
ಅದೇ
ಮಕ್ಕಳು ಒಬ್ಬರು ಹೇಳಿದ್ರಲ್ಲ, ಹನ್ನೊಂದು ಗಂಟೆವರೆಗೆ ಒಂಬತ್ತು ಒಂಬತ್ತುವರೆವರೆಗೆ ಬುಕ್ಕಲ್ಲಿ ಬರ್ದಿದ್ದಾಳಂತೆ.
ಹ್ಞೂ
ನಾವು ಆ ಬುಕ್ಕನ್ನು ನಾವು ಎನ್ಕ್ವೈರಿ ಮಾಡಬೇಕೀಗ, ಎಲ್ಲಿಟ್ಟಿದ್ದಾರೆ ಏನು ಅಂತ ಬರಿತಾ ಇದ್ದಾಳಂತೆ.
ಆಯಿತು ಮ್ಯಾಮ್, ಚೆಕ್ ಮಾಡಿಸ್ತೇವೆ.
ನಮ್ಗೆ ನ್ಯಾಯ ಬೇಕು ಸರ್. ಇದು ಎರಡನೇ ಮಕ್ಳಿಗೆ ಹಿಂಗೆ ಆಗ್ತಿರೋದು, ಬಡವರ ಮಕ್ಳಿಗೆ ಈ ಥರ ಇಲ್ಲ ಆಗೋದು ಬಿಟ್ಟರೆ ಶ್ರೀಮಂತರ ಮಕ್ಳಿಗೆ ಏನು ಆಗ್ತಾ ಇಲ್ಲ ಇಲ್ಲಿ.
ಆಯಿತು,
ನಮಗೂ ನ್ಯಾಯ ಬೇಕು ಅಷ್ಟೇ.
ಇಲ್ಲ ಆಯಿತು ಅಮ್ಮ, ಆಯಿತು ಆಯಿತು.
ಒಂದು ಸಿ ಸಿ ಕ್ಯಾಮ್ರದ ವ್ಯವಸ್ಥೆ ಇಲ್ಲ ಅಂದರೆ ಇಷ್ಟು ಹೆಣ್ಮಕ್ಳು ಇಲ್ಲಿ ಇದ್ದಾರೆ, ಒಂದು ಏನು ಇದಿದೆ, ರಕ್ಷಣೆ ಇದೆ ಇಲ್ಲಿ ಗೌರ್ಮೆಂಟ್ ಇದರಲ್ಲಿ?
ಬಟ್ ಅದು ನನಗೊಂದು ಇದು ಕರೆಕ್ಟ್ ಅಂತ ಕಾಣಿಸುತ್ತೆ ಸರ್.
ಅದು ಅದನ್ನು ಚೆಕ್ ಮಾಡಿಸ್ತೇನೆ, ಚೆಕ್ ಮಾಡ್ತಾ ಇದ್ದೀನಿ
ಇದಕ್ಕಿಂತ ಮೊದಲು ಈ ಥರ ಆಗಿದೆ.
ಆದಾಗಲೇ ಇವ್ರು
ನಾನು. ವೆರಿಫೈ ಮಾಡಿ ಎಲ್ಲ ಕಡೆ ರೌಂಡ್ ಹಾಕಿ
ಬಟ್ ಒಂದು ನಿಮಿಷ ಒಂದು ನಿಮಿಷ ಒಂದು
ಎಚ್ಚೆತ್ಕೊಬೇಕಿತ್ತಲ್ಲ.
ನೋಡ್ತಾ ಇದ್ದೀನಿ.
ನಿಮಿಷ ಸಿ ಸಿ ಕ್ಯಾಮ್ರಾಗಳು ಇಡಲೇಬೇಕಂತ ಕಾನೂನಲ್ಲಿದೆ. ಬಟ್ ಕಾರಣ ನೀವು ಇದು ನಾವು ನೋಡಿಲ್ಲ ಸರ್. ಇದು ಈಗ ನಿಮ್ಮ ಎದುರುಗಡೆನೇ
ಈಗ ನಾನು ನಾನು ವೆರಿಫೈ
ಹೌದು, ಸಿ ಸಿ ಕ್ಯಾಮ್ರಾ ಇಲ್ಲ.
ಹೇಳ್ತಾ ಇದ್ದಾರೆ, ನಿಮ್ಮ ಎದುರುಗಡೆನೇ ಹೇಳ್ತಾ ಇದ್ದಾರೆ ಅಲ್ಲ.
ನಾನು ವೆರಿಫೈ ಮಾಡಬೇಕು. ಆದರೆ ಅವ್ರು ಹೇಳ್ತಾರೆ, ಅವ್ರ ಪೇರೆಂಟ್ಸ್ ಹೇಳ್ತಾ ಇದ್ದಾರೆ.
ಹಾಂ
ಈಗ ನಾನು ಒನ್ ಬೈ ಒನ್ ಒಬ್ಬೊಬ್ಬರನ್ನ ಎಲ್ಲರೂ ಮಾತಾಡಿಸ್ಬೇಕು. ಪ್ರಿನ್ಸಿಪಲ್ ಜೊತೆಗೆ ಒಂದು ಐದು ನಿಮಿಷ ಮಾತಾಡಿದ್ದೀನಿ ಅಷ್ಟೇ.
ಹಾಂ ಮಾತಾಡಿ.
ನಮ್ಮ ಪೇರೆಂಟ್ಸಿಗೆ
ಹಾಂ
ಈಗ ಹಂತ ಹಂತವಾಗಿ ಆಯಿತು.
ಮಾತಾಡ್ಸಕ್ಕೆ ಬಂದಿಲ್ಲ ಅವರು.
ಹಾಂ
ಒಂದು ಬೆಳಗಿನ ಇಲ್ಲಿ ಇದ್ದೀವಲ್ಲ ನಾವು, ಒಂದು ಒಂದು ಚೂರು ನೋಡಕ್ಕೆ ಬಂದಿಲ್ಲ.
ಇಲ್ಲ
ರಾತ್ರಿ ಹನ್ನೊಂದು ಗಂಟೆಗೆ ಗೊತ್ತಾಗಿದೆ.
ಬಟ್
ಮೂರು ಗಂಟೆಗೆ ಯಾರ್ಯಾರಿಗೋ ಫೋನ್ ಮಾಡಿದ್ದಾರೆ. ಪೇರೆಂಟ್ಸಿಗೆ ಹೇಳಿದ್ದು ಬೆಳಗ್ಗೆ ಆರು ಗಂಟೆಗೆ ಬಂದು ಕರ್ಕೊಂಬಂದಿದ್ದಾರೆ, ಮನೆಗೆ ಜನ ಕಳಿಸಿ ಕರ್ಕೊಂಬಂದಿದ್ದಾರೆ ಸೀರಿಯಸ್ ಅಂತೇಳಿ.
ಆಯಿತು ಅಮ್ಮ, ನಾನು ಚೆಕ್ ಮಾಡಿಸ್ತೇನೆ ಎಲ್ಲ ಪೂರ್ತಿ
ರಾತ್ರಿ ಹನ್ನೊಂದು ಗಂಟೆಯಿಂದ ಇವರು ಏನು ಮಾಡ್ತಾಯಿದ್ರು
ಇಲ್ಲ ಸರ್, ಇದು
ಎಲ್ಲವನ್ನು ಚೆಕ್ ಮಾಡ್ತೇನೆ ಪೂರ್ತಿ.
ಏನು ಮಾಡ್ತಾಯಿದ್ರು ರಾತ್ರಿ ಹನ್ನೊಂದು ಗಂಟೆಯಿಂದ?
ಒಂದು ಮೂರು ತಿಂಗಳ ಕೆಳಗಡೆ ಇದೇ ಸ್ಕೂಲಿಂದ ಎರಡು ಎರಡು ಮಕ್ಕಳು ಪೇಟೆಯಲ್ಲಿ ಸಿಗಾಕೊಂಡಿದ್ರು.
ಸರ್, ಅಮ್ಮ ಒಂದು ನಿಮಿಷ ಬನ್ನಿ, ಒಂಚೂರು ತಾಯಿ ಹತ್ರ. ಅಮ್ಮ ಒಂಚೂರು ಬನ್ನಿ ಅಮ್ಮ.
ಬೇಡ, ಅವಳು ಮಾತಾಡಲ್ಲ, ಬೇಡ ಬೇಡ.
ಒಬ್ಬ ಒಂದು ಒಬ್ಬ ಹುಡುಗ ಎಣ್ಣೆ ಕುಡಿತಾ ಇದ್ದ, ಇನ್ನೊಬ್ಬ ಹುಡುಗ ಬೀಡಿ ಸೇದ್ತಾ ಇದ್ದ. ಇಲ್ಲಿ ರವಿ ಮಾಸ್ಟರ್ ಅಂತಿದ್ದಾರೆ. ಆ ಮಾಸ್ಟ್ರಿಗೆ ಫೋನ್ ಮಾಡಿ ಅವ್ರಿಗೆ ಕರ್ಕೊಬಂದು ಆಮೇಲೆ ವಾರ್ಡನಿಗೆ ಫೋನ್ ಮಾಡಕ್ಕೆ ಕೇಳಿದ್ರೆ, ವಾರ್ಡನ್ ನಮ್ಮ ಹುಡುಗರು ಅಷ್ಟು ಜನ ಕಾ ಸ್ಕೂಲಲ್ಲಿ ಇದ್ದಾರೆ ಅಂತ ಹೇಳಿದ್ರು ಅವರು. ಆ ಹುಡುಗರು ನಾವು ಕರ್ ಕರ್ಕೊಂಬಂದು ಇಲ್ಲಿ ಬಿಟ್ಟ ಮೇಲೆ ವಾರ್ಡನ್ ಹತ್ರ ಮಕ್ಕಳೆಲ್ಲಿ ಕರ್ಕೊಂಬ ಅಂತ ಹೇಳಿದ್ರೆ ನಿಮಗೆ ತೋರ್ಸೋಕ್ಕಾಗಲ್ಲ ಅಂದರು. ನಾವು ಆಮೇಲೆ ಗಾಡಿನ ಇಳಿಸಿದ್ವಿ. ನೀವು ಒಳಗಡೆ ಇದ್ದಾರೆ ಅಂತ ಹೇಳಿದ್ರೆ ಆ ಮಕ್ಕಳನ್ನ, ಆ ಹುಡುಗ ಮಕ್ಕಳನ್ನ ನಾವು ಹೊರಗಡೆಯಿಂದ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದೀವಿ, ಏನು ಮಾಡ್ತಾಯಿರಿ, ಏನು ನೋಡ್ಕೊ, ಎಲ್ಲ ಮಕ್ಕಳನ್ನ ನೋಡ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ ಅಂತಾರೆ ಅವ್ರು.
ಯಾರು ಹೇಳಿ ಸರ್ ಅದು?
ವಾರ್ಡನ್ ಮತ್ತು ಹೆಚ್ ಎಮ್, ಇಲ್ಲಿ ಲೇಡಿ ಹೆಚ್ ಎಮ್ ಇದಾರಲ್ಲ, ಅವ್ರು ಹೇಳಿದ್ದು ಪ್ರತಿಯೊಂದು ಮಕ್ಕಳನ್ನ ನೋಡ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ ಅಂತ.
ಇದು ಯಾವಾಗ ಸರ್?
ಹಾಗಾದ್ರೆ ಮೂರು ತಿಂಗಳಿಂದ ಈ ಎಕ್ಸಾಮ್ ಇದೆಯಲ್ಲ, ಈ ಎಕ್ಸಾಮ್ ಮುಗಿಯೋಕ್ಕೂ ಹದಿನೈದು ದಿವಸ ಮುಂಚೆ.
ತುಂಬ ತುಂಬ ಅವ್ಯವಸ್ಥೆ ಇದೆ ಸರ್ ಇಲ್ಲಿ, ತುಂಬ ವ್ಯವಸ್ಥೆ ಇದೆ, ಅವ್ಯವಸ್ಥೆ ಇದೆ.
ನಾನು ಹೇಳೋದು ಹೆತ್ತವರಾಗಾರೆ ಯಾವ ಧೈರ್ಯದ ಮೇಲೆ ಕರ್ಕೊಂಬಂದು ಇಲ್ಲಿ ಮಕ್ಕಳನ್ನ ಬಿಡೋದು?
ಹ್ಞೂ ಸರಿ.
ಎಲ್ಲ ಮಕ್ಕಳನ್ನ ನಾವು ನೋಡ್ಕೊಳಕ್
ಬಡವರ ಮಕ್ಕಳನ್ನ ಎಲ್ಲಿ ಓದ್ಸಕ್ಕೆ ಹೇಳಿ?
ಚೆಕ್
ಆಗೋದಿಲ್ಲ ಅಂತ ಹೇಳಿದರೆ
ಇಲ್ಲಿ
ಮಾಡಿಸ್ತೇವೆ ಈಗ ನಾನು ಪೂರ್ತಿ
ಹಾಗಾದ್ರೆ
ಯಾರು ಓದ್ಸಕ್ಕೆ ಬಿಟ್ಟಿದ್ದಾರೆ
ಕೂಲಂಕುಷವಾಗಿ
ಯಾರು ನೋಡ್ಕೊ ಮಕ್ಕಳನ್ನ
ಹೇಳಿ?
ನೋಡೇ ಇರ್ತೀನಿ.
ನೋಡ್ಕೊಳ್ಳೋರು ಯಾರು?
ಅಂತ ಬ್ರಿಲಿಯಂಟ್ ಅವಳು ಮೊರಾರ್ಜಿದು ಪಾಸಾಗಿ ಇಲ್ಲಿಗೆ ಬಂದಿರೋದು.
ಮಕ್ಕಳನ್ನ ನೋಡೋದಕ್ಕೋಸ್ಕರನೇ ಇಲ್ಲಿ ವಾರ್ಡನ್ ಅಂತ ಇಡೋದು, ಹೆಚ್ ಎಮ್ ಅಂತ ಇಡೋದು, ಮಾಸ್ಟರ್ ಇಡೋದು, ಎಲ್ಲರನ್ನೂ ಅದಕ್ಕೋಸ್ಕರನೇ ಇಡೋದು.
ಅಕ್ಕ ಅಕ್ಕ ಇರೋದು ಇದರಲ್ಲಿ ಕೆಂಗೇರಿ ರಾಮನಹಳ್ಳಿ ಹತ್ರ ಅಲ್ಲಿ ಒಂದು ಮದರ್ ಶಾಲೆಯಲ್ಲಿ ಓದ್ತಾ ಇದ್ದಾಳೆ, ಈಗ ಕರ್ಕೊಂಡು ಬರ್ತಾ ಇದ್ದೀವಿ.
ಗೇಟಲ್ಲಿ ಸೆಕ್ಯೂರಿಟಿ ಇಡೋದು. ಎಲ್ಲಿಂದ ತಪ್ಸ್ಕೊಂಡು ಹೋಗ್ತಾರೆ, ಎಲ್ಲಿಂದ ಬರ್ತಾರೆ ಅಂತೇಳಿ ಯಾರಿಗೂ ಗೊತ್ತಿರೋದಿಲ್ಲ.
ಎರಡು ಮಕ್ಕಳು ಅಷ್ಟು ಬ್ರಿಲಿಯಂಟ್ ಸರ್ ಓದಕ್ಕೆ. ಅಲ್ಲ, ಬಡವರ ಮಕ್ಕಳು ಇನ್ನು ಎಲ್ಲಿ ಸೇಫ್ ಅಂತ ಬಿಡ್ಬೋದು ಹೇಳಿ? ಹಾಂ, ದೊಡ್ಡ ದೊಡ್ಡ ಸ್ಕೂಲಿಗೆ ಸೇರ್ಸೋಕ್ಕಾಗತ್ತಾ ನಮ್ಮಿಂದ?
ಆಯಿತು ಮಾ, ಕಂಟಿನ್ಯೂಸ್ ಎಲ್ಲ ನಾನು ಎಲ್ಲ ರೀತಿಯಲ್ಲೂ ಚೆಕ್ ಮಾಡ್ತೇನೆ.
ಹಾಂ, ಅಲ್ಲ, ಹೋದ್ ಸರಿನೇ ಎಚ್ಚೆತ್ತಬೇಕಿತ್ತಲ್ಲ, ಸಿ ಸಿ ಕ್ಯಾಮ್ರಾ ಹಾಕ್ಸ್ಬೇಕಿತ್ತಲ್ಲ ಹೋದ್ ಸರಿ. ಹೋದ್ ಸರಿ ಹಂಗಾಗಿಂದ ಮುಚ್ಚಾಕಿದ್ರು, ಹುಡುಗಿ ಮೇಲೆ ಅಪವಾದ ಮಾಡಿ ಇಟ್ರು. ಇಲ್ಲಿ ಒಂದು ಮೊಬೈಲ್ ಅಲೋವ್ ಇಲ್ಲ, ಹಾಂ, ಮೊಬೈಲ್ ಅಲೋವ್ ಇಲ್ಲ.
ಆ ಮಕ್ಳು ಅವತ್ತು ಹೊರಗಡೆ ಇದ್ದವ್ರು ಕಳೆದೋಗಿದ್ರು ಇವ್ರು ಅದೇ ಉತ್ತರನೇ ಕೊಡ್ತಾ ಇದ್ರು, ನಾವು ನೋಡ್ಕೊಳಕ್ ಆಗೋದಿಲ್ಲ ಅಂತೇಳಿ.
ಹೊರ್ಗಡೆ ಹೊರ್ಗಡೆಯಿಂದ ಪೇರೆಂಟ್ಸ್ ಅಲ್ಲಲ್ಲ, ಪೇರೆಂಟ್ಸ್ ಹೊರಗಡೆಯಿಂದ ಬರಕ್ಕಿಲ್ಲ.
ಒಂದು ಒಂದು ನಿಮಿಷ ಅಮ್ಮ
ತಾಯಿ ನಿನ್ನೆ ಐದು ಗಂಟೆಯಿಂದ ಐದು ಮುಕ್ಕಾಲ್ವರೆಗೆ ಫೋನ್ ಮಾಡಿದ್ದಾಳೆ, ಮಗಳ ಹತ್ರ ಮಾತಾಡಬೇಕು, ಶನಿವಾರ ಮಧ್ಯೆ ಮೇಲೆ ಇರ್ತಾಳೆ ಅಂತ. ಅವಾಗ ಇವ್ರು ಯಾಕೆ ಮಾಡಲಿಲ್ಲ, ಫೋನ್ ಯಾಕೆ ಕೊಡಲಿಲ್ಲ, ಮಗುಗೆ ಯಾಕೆ ಫೋನ್ ಕೊಡಲಿಲ್ಲ?
ಪ್ರೊಸೀಜರ್ ಮಾಡ್ತಾ ಇದ್ದಾರೆ
ಮತ್ತು ರಾತ್ರಿ ಮೊಬೈಲ್ ಸ್ವಿಚ್ ಆಫ್ ಬಂದಿದೆ, ಯಾಕೆ ಕೊಡಲಿಲ್ಲ ಅವರು? ಇವತ್ತು ಕೇಳಿದ್ದಕ್ಕೆ ನಾಳೆ ಹೇಳ್ತಿದ್ದು, ನಾಳೆ ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಇದು ಶಾಲೆಯಲ್ಲಿ ಇರುತ್ತೆ. ಇವ್ರು ಯಾವಾಗ ತಾಯಿಗೆ ಫೋನ್ ಮಾಡಿ ಕೊಡ್ತಿದ್ರು? ಕೊಡ್ಬೋದಿತ್ತಲ್ಲ, ಏನಂತ ಮಾತಾಡ್ಬೋದಿತ್ತಲ್ಲ.
ಮೇಡಮ್, ಒಂದು ಒಂದು ನಿಮಿಷ ಸರ್. ನನಗೆ ನಮಗೆ ಈಗ ಆ ಸ್ಪಾಟಲ್ಲಿ ಅದು ಆ ಆ ಮಗುನ ನೋಡಿದಾಗ ಅವಳು ಎಲ್ಲೋ ಹೊರಟಂಗಿದೆ, ಬಟ್ ಮಲಗುವ ಸ್ಥಿತಿಯಲ್ಲಿ, ಈಗ ನಿದ್ರಾ ಸ್ಥಿತಿಯಲ್ಲಿದ್ದಾಗ ಮಕ್ಕಳು ಯಾವಾಗ ನೈಟ್ ಡ್ರೆಸ್ ಹಾಕ್ಕೊಳ್ತಾರೆ, ಬಟ್ ಆ ಥರ ಇಲ್ಲ, ಕೈಯಲ್ಲಿ ವಾಚ್ ಕಟ್ಕೊಂಡು.
ಪ್ರಭಾಕರ ಸ್ಟ್ರೆಚರ್ ಬರ್ತದೆ
ಈಗ ನಾವು ನೋಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ಹೇಳ್ತೀವಿ, ಎಲ್ಲೋ ಹೊರಟಾಗಿದೆ ಆ ಮಗು. ಅದರ ಬಗ್ಗೆನೂ ನೀವು ಆ ತನಿಖೆಗಳನ್ನು ಆ
ಈ ಪೊಲೀಸ್.
ಮೇ ಸರ್.
ಆ ಇದಕ್ಕೂ ತಗೊಳ್ಬೇಕಾಗತ್ತೆ.
ಮತ್ತೆ ಅವಳು ಬರ್ದಿದ್ದಾಳಂತೆ ಏನೋ ಮಲ್ಗಿ
ಇಲ್ಲ, ತಾವು
ಹಾಂ
ಎದ್ರ ಮೇಲೆ.
ತಾವು ಹೇಳಿರೋ ಪಾಯಿಂಟು ಕೂಡ ಪೊಲೀಸವ್ರ ಗಮನಕ್ಕೆ ಬರ್ತದೆ.
ಹಾಂ
ಅಲ್ಲ, ಇನ್ನೊಂದು ಹುಡುಗಿ ಹತ್ರ ನಾವೇನು
ನಾನು ಡಿಸ್ಕಷನ್ ಮಾಡ್ತೇನೆ, ಬಟ್ ಅವ್ರು ಎಲ್ಲ ರೀತಿಯೂ ತನಿಖೆ ಮಾಡ್ತಾರೆ, ಪೊಲೀಸರು ತನಿಖೆ ಮಾಡ್ತಾರೆ.
ಹಾಂ ಹಾಂ
ಸರ್, ಸಿಕ್ಸ್ ಅವರ್ಸ್ ಆದ್ಮೇಲೆ ಪೇರೆಂಟ್ಸಿಗೆ ಇಂಟಿಮೇಷನ್ ಕೊಟ್ಟಿದ್ದಾರೆ.
ಅಲ್ಲ, ಅದು ಅಲ್ಲ, ಅವಳು ಮಲ್ಗಿ ಎದ್ದವಳು ಒಂದು ನೋಟಲ್ಲಿ ಏನೋ ಬರ್ದಿದ್ದಾಳಂತೆ, ಎಕ್ಸಸೈಸಲ್ಲಿ ಏನೋ ಬರಿತಾ ಕೂತಿದ್ಲಂತೆ.
ಅದು ಯಾಕೆ ಅನ್ನೋ ನೀವು ವಾರ್ಡನ್ ಹತ್ರ ಕೇಳಬೇಕು.
ಇನ್ನೊಂದು ಹುಡುಗಿ ಹೇಳಿದ್ಲು ಏನೋ ಬರಿತಾ ಕೂತಿದ್ಲಂತೆ ಒಂಬತ್ತುವರೆಗೆ, ಒಂಬತ್ತು ಮುಕ್ಕಾಲಿಗೆ.
ಏನೇನೇನು ಮೇಡಮ್? ಎಷ್ಟು ಗಂಟೆಗೆ?
ಇವರೆಲ್ಲ ಒಂಬತ್ತು ಗಂಟೆಗೆ ಮಲಗಿದ್ರಲ್ಲ.
ಅವರ ತಾಯಿ ಫೋನ್ ಮಾಡಿದ್ರಂತ ಹೇಳಿದ್ರಲ್ಲ, ಈಗ ಆ ಮಗುಗೆ ಎಷ್ಟು ಗಂಟೆಗೆ ಫೋನ್ ಮಾಡಿದ್ದಾರೆ?
ಹಾಂ, ಐದು ಗಂಟೆಯಿಂದ ಐದು ಮುಕ್ಕಾಲ್ವರೆಗೆ ಟ್ರೈ ಮಾಡಿದ್ದಾರೆ, ಫೋನ್ ಕೊಡಲಿಲ್ಲ ಇವರು.
ಮಗು ಕೈ ಅಂದರೆ
ಎಂಗೇಜ್ ಬಂದಿದೆ ಅಂತೆ.
ಅಂದರೆ ವಾರ್ಡನಿಗೆ ಫೋನ್ ಮಾಡಿದ್ದಾರೆ.
ಅವ್ರಿಗೆ ಯಾವುದೋ ಒಂದು ನಂಬರ್ ಕೊಟ್ಟಿರ್ತಾರಲ್ಲ ಪೇರೆಂಟ್ಸಿಗೆ, ಆ ನಂಬರಿಗೆ ಮಾಡಿದ್ದಾರೆ, ಬೇಕಾದ್ರೆ ಚೆಕ್ ಮಾಡಿ.
ಹಾಂ ಹಾಂ ಓಕೆ ಓಕೆ.
ವಾಪಸ್ ಫೋನ್ ಮಾಡಲಿಲ್ಲ ಇವರು, ಯಾಕೆ ಮಾಡಿದೆ ಏನು ಅಂತೇಳಿ. ಇವ್ರದ್ದು ಮಗುಗೂ ಹೇಳಲಿಲ್ಲ ಫೋನ್ ಬಂದಿದೆ ಅಂತೇಳಿ, ತಾಯಿ ಹತ್ರನೂ ಮಾತಾಡಲಿಲ್ಲ. ಅವಳು ಒಂಬತ್ತು ಗಂಟೆಗೆ ಊಟ ಮಾಡಿ ಬಂದು ಸ್ವಲ್ಪ ಹೊತ್ತಿಂದ ಹುಡುಗರು ಹುಡುಗರು ಆಟ ಆಡಿ ಒಂಬತ್ತುವರೆ ಮೇಲೆ ಎಲ್ಲರೂ ಮಲಗಿದ್ರ ಮೇಲೆ ಎದ್ದು ಕೂತ್ಕೊಂಡು ಒಂದು ಎಕ್ಸಸೈಸ್ ತೊಗೊಂಡು ಬರಿತಾ ಇದ್ಲಂತೆ. ಏನು ಬರೀತೆ ಕೇಳಿದ್ಕೊಳ್ಳೆ, ಇನ್ನು ಪಕ್ಕದ ಫ್ರೆಂಡ್ಸ್ ಹತ್ರ ನಿನ್ನ ಬಗ್ಗೆ ನಾನು ಏನೋ ಬರೀತಿದ್ದೆ ಅಂತ ಸುಮ್ಮನೆ ತಮಾಷೆ ಮಾಡಿದ್ಲಂತೆ, ಕಾಮೆಂಟ್ ಮಾಡ್ತಿದ್ದೀನಿ ಅಂತ. ಆಮೇಲೆ ಬೆಳಕು ಕಾಣಿಸ್ ಮಲಗಿದ್ಲಂತ ಯೋಚನೆ ಮಾಡಿದ್ರೆ ಬೆಳಕು ಅಲ್ಲಿ ಟಾಯ್ಲೆಟ್ ಇದೆ ಸರ್, ಹತ್ರನೇ ಇದೆ, ಇಲ್ಲಿ ಬರೋ ಅವಶ್ಯಕತೆ ಇಲ್ಲ ಒಂದು ಮೇನ್ ಅಂದರೆ. ಮತ್ತು ಇಲ್ಲಿ ಹೋಸರಿ ಹುಡುಗಿ ಆಗಿರೋದು ಇದೇ ಪಾಯಿಂಟು, ಬೇರೆ ಹೊರಗಡೆನಲ್ಲ.
Same same position, same ಪ್ಲೇಸೇ. ಆ ಕಡೆಯಿಂದ ಬರ್ಬೋದಿತ್ತು ಅವಳು. ಇವರೆಲ್ಲ ಲೈಟ್ ಬೆಳಕು ನೋಡಿದ್ರ ಮೇಲೆ ಟೆಂತ್ ಮಕ್ಕಳನ್ನ ಎಬ್ಸಿ ನೋಡಿದಾರಂತೆ. ಟೆಂತ್ ಮಕ್ಕಳು ಹೆದ್ರಿ ಹೋಗಿ ಮಲಗಿದಾರಂತೆ ಎಲ್ಲರೂ. ಆಮೇಲೆ ವಾರ್ಡನ್ ಇವ್ರಿಗೆ ನೈಟ್ ಡ್ಯೂಟಿ ಅಂದ್ರ ಮೇಲೆ ಒಂದು ಸ್ವಲ್ಪ ಹೆಣ್ಮಕ್ಳ ಹತ್ರ ಜವಾಬ್ದಾರಿಯಿಂದ ಎಚ್ಚರ ಇರ್ಬೇಕು ತಾನೆ. ಗಂಡು ಮಕ್ಳು ಇಲ್ಲಿ ಬರ್ದೇ ಹೋಗಿರ್ಬೋದು, ಹೆಣ್ಮಕ್ಳೇ ಹೆಣ್ಮಕ್ಳು ಏನು ಓಡ್ಕೊಳಲ್ಲ ಬಡ್ಕೊಳಲ್ಲ ಅಂತ ಯಾವ ಗ್ಯಾರಂಟಿ ಇರುತ್ತೆ? ಇವರು ಇವ್ರು ನೋಡ್ಬೋದಿತ್ತಲ್ಲ, ಅದು ಏನು ಮಾಡಲಿಲ್ಲ. ಆಮೇಲೆ ಹನ್ನೊಂದು ಗಂಟೆಗೆ ವಾರ್ಡನಿಗೆ ಗೊತ್ತಾದ್ರ ಮೇಲೆ ಬೇಕು ಬೇಕಾದವ್ರಿಗೆ ಬೇರೆಯವರಿಗೆಲ್ಲ ಫೋನ್ ಮಾಡಿದ್ದಾರೆ, ವಿಷಯ ತಿಳಿಸಿದ್ದಾರೆ. ಪೇರೆಂಟ್ಸಿಗೆ ಹೇಳಿಲ್ಲ. ಪೇರೆಂಟ್ಸಿಗೆ ಬೆಳಗ್ಗೆ ಜನ ಕಳಿಸಿ ಕರ್ಕೊಂಬಂದಿದ್ದಾರೆ, ಹುಷಾರಿಲ್ಲ ಸೀರಿಯಸ್ಸು ಅಂತ. ಅದು ತಪ್ಪಲ್ವಾ? ನಮಗೆ ಗಾಬರಿ ಆಯಿತು, ನಾವು ಆಮೇಲೆ ಮಲಗುದು ಅಂದ್ರೆ ಅದಕ್ಕೆ ಅರ್ಥ ಇದೆಯಾ? ಇವ್ರ ಮನೇಲಿ ಒಂದು ಮಕ್ಳಿಗೆ ಇದೇ ಥರ ಆಗಿದ್ರೆ ಇವ್ರು ಸುಮ್ಮನೆ ಇರ್ತಿದ್ರಾ?
ಇಲ್ಲ ಸರ್, ಇಲ್ಲೊಂದು ತಪ್ಪಾದ ತಕ್ಷಣ ಅವ್ರು ಕೊಡೋ ಉತ್ತರ ಒಂದೇ ಸರ್, ಎಲ್ಲ ಮಕ್ಕಳನ್ನು ನೋಡ್ಕೊಳಕ್ಕೆ ನಮಗೆ ಆಗೋದಿಲ್ಲ, ಇಲ್ಲಿ ಪ್ರತಿಯೊಬ್ಬ ಮಕ್ಕಳನ್ನ ನೋಡ್ಕೊಳಕ್ಕೆ ನನಗೆ ಆಗೋದಿಲ್ಲ ಅನ್ನೋ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಅವರು ಸರ್.
ಬೇಜವಾಬ್ದಾರಿ ಅಲ್ಲ, ತುಂಬ ಬೇಜವಾಬ್ದಾರಿಯಿಂದ ಮಾಡಿದ್ದಾರೆ. ಬೇಡ, ಮುಚ್ಚಿ ಬಿಡ್ಲಿ, ಬೇಡ ಮೊರಾರ್ಜಿ ಶಾಲೆನೇ ಬೇಡ, ಎಲ್ಲಾದ್ರೂ ಬೇರೆ ಹೊರಗಡೆ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸ್ತಾರೆ ಮಕ್ಕಳು.
ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಸರ್, ಸುತ್ತ.